ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ, ಬೆಳಗ್ಗೆ ನಾನು ಏಳು ಗಂಟೆಗೆ ಲಾಗ್ ಸ್ಟಾರ್ಟ್ ಮಾಡೀನಿ. ನಮ್ಮ ಕಡೆ ಎಲ್ಲರೂ ಎದ್ದಾರ ನೋಡ್ರಿ ಇವಾಗಂತ್ರ. ಬಾ, ನಮ್ಮ ರಚ್ಚು ಬಂದಳ್ರಿ. ನಾನು ಲಾಗ್ ಸ್ಟಾರ್ಟ್ ಮಾಡತ್ತನ ಬಂದು ಬಿಡ್ತಾಳ್ರಿ. ಹಾಯ್ ಮಾಡು ರಚ್ಚು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ನೋಡ್ರಿ ನಮ್ಮ ಮಮ್ಮಿ ಎದ್ದಾಳ್ರಿ ಇವಾಗ. ಎದ್ಕೆರೆ ನನ್ನ ಬಲ್ಲೆ ಬಂದಳ್ರಿ ಆಕಿ. ಅವ್ರ ಪಪ್ಪ ಆತ ಎಲ್ಲರೂ ಎದ್ದಾರ್ರಿ. ಆಮೇಲೆ ರಾಯಣ್ಣ, ರಚ್ಚು, ರಾಧಿಕಾ ಅವರು ಎದ್ದಾರ್ರಿ. ಈಕನು ಜಲ್ದಿ ಎದ್ದು ಬಂದಾಳ್ರಿ. ಹ್ಞೂ ನೋಡ್ರಿ ನಮ್ಮ ರಚ್ಚು ಎದ್ದಾಳ್ರಿ. ಹಾಯ್ ಮಾಡ್ರಚ್ಚು. ಹೊಲ ಹೊಲತ್ರಿ ಆಕಿ ಹಾಯ್ ಮಾಡಲತ್ರಿ. ಆಕಿ ಮೂಡ್ ಬಂದಾಗ ಮಾಡ್ತಾಳ್ರಿ ಯಾವಾಗ. ನಮ್ ಮಾಡಬೇಡ ಅಂದ್ರೆ ಭೀ ಮಾಡ್ತಾಳ್ರಿ ಯಾವಾಗ. ರಾಯಣ್ಣ ಸ್ಕೂಲ್ ರೆಡಿ ಅಲ್ಲತ್ತನ್ರಿ. ನಾನು ಇವಾಗ ಅಡುಗೆ ಮಾಡ್ಬೇಕ್ರಿ. ಇನ್ನು ಎಂಟಕ್ಕೆ ಎಂಟೂವರೆಗೆ ಗೊತ್ತಾನಲ್ರಿ ಅವ. ಅದಕ್ಕೆ ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ. ಇವಾಗ ಅಡುಗೆ ಮಾಡಿ ಅವನೇನು ಕಟ್ಬೇಕ್ರಿ. ಇವತ್ತು ಅವ್ರ ಪಪ್ಪ ಹೋಗಿಲ್ಲ ನೋಡ್ರಿ. ಅವ್ರೇನೋ ಒಂದು ಸ್ವಲ್ಪ ಹುಷಾರಿಲ್ರಿ, ಅದಕ್ಕೆಲಾಗೆ ಅವರು ಹೋಗಿಲ್ಲ. ಒಂದು ಸ್ವಲ್ಪ ಆರಾಮಿರ್ಲಾರ ಬಟ್ಟ್ಯಾಕ ಅವ್ರೇನು ಚಳಿ ಉರಿ ಬಂದವ್ರಿ, ಅದ್ರ ಕಲೆಗೆ ಅವರು ಮನ್ಯಾಗಾರ ಹೋಗಿಲ್ರಿ ಇವತ್ತು. ಅದಕ್ಕೆಲ್ಲ ಇವತ್ತು ಲೇಟ್ ಮಾಡಿ ಎದ್ದೀವ್ರಿ ನಾವು, ಅವ್ರು ಹೋಗಲ್ಲ ಅಂತ ಹೇಳ್ಕೆರೆ. ಯಾಕಂದ್ರೆ ಥಂಡಿ ಜಾಸ್ತಿ ಅದಲ್ರಿ, ಅದಕ್ಕೆ ಜಲ್ದಿ ಅದೇನು ಮಾಡೋದು ಅಂತೇಳಿ ನಾನೇ ಲೇಟ್ ಮಾಡಿದ್ದೀನಿ ರೀ. ನಮ್ಮ ರಚ್ಚು ನಾನು ಮಾತಾಡ್ಸಿದ್ರೆ ಬಿಡಲ್ರಿ, ಆಕೆ ಹ್ಯಾ ಮಾಡ್ತಾಳ್ರಿ. ಒಬ್ಬ ಹಾಂ ಆಕಿನ ಮಾತು ನನಗೆ ತಿಳಿತಾವ್ರಿ, ಮತ್ತೆ ಯಾರೇನು ತಿಳಿಯಲ್ರಿ ಆಕಿಗೆ. ಅವ್ರ ಪಪ್ಪಗೂ ತಿಳಿಯಲ್ರಿ ಆಕಿನ ಮಾತ. ಓ ಮೈ ತಗೊಂಡಿದಿ ಇಲ್ಲ? ತಕೊಂಡ ಆತ್ರಿ ಮೈ, ಏನ ತಗೊಂಡಿಲ್ರಿ ಆಕಿ. ಆಕೇನು ಇವಾಗ ಮೈ ತೊಳಿಬೇಕ್ರಿ. ಬರ್ರಿ ಇವಾಗ ನಾನು ಇವತ್ತಿನ ಸ್ಪೆಷಲ್ ಅಡುಗೆ ಏನಂತ ತೋರಿಸ್ತೀನಿ. ಸ್ಪೆಷಲ್ ಅಂತ ಬ ಅಂತ ಪರಿ ಏನೇನಿಲ್ರಿ, ಅಂದ್ರೆ ಅದ್ರೊಳಗೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಬೇಕನ್ನತ್ತೀನಿ ರೀ. ಬರ್ರಿ ಏನೇನು ಮಾಡ್ತೀವಿ ಅಂತೇಳಿ ನಿಮ್ಗೆ ತೋರಿಸ್ತೀವಿ. ಇನ್ನು ಚಹಾ ಕುಡ್ದಿಲ್ರಿ. ಇನ್ನು ರಾಯಣ ಜಳಕ ಮಾಡಿ ಹೋಗಿ ಹಾಲಿನ ಪ್ಯಾಕೆಟ ತರ್ತಾನ, ಅವಾಗ ಚಹಾ ಕುಡಿಬೇಕ್ರಿ ಮಾಡ್ಕೆರೆ. ಬರ್ರಿ ಫಸ್ಟ್ ನಾವು ಅಡುಗೆ ಮಾಡೋಣ ಅಂತ. ರಾಯಣ ಹೋಲಕ್ಕ ಅವನಿಗಾರ ಬುತ್ತಿ ಬೇಕೇ ಅಲ್ರಿ. ಸುಮ್ ಕುಂದ್ರ ಟಿಫಿನ್ ಬೇಕಲ್ರಿ ಅವನಿಗೆ ಹೋಲಕ್ಕ. ಅದಕ್ಕೆಲ್ಲಾಗ ಅವ್ನ ಕಾಲಾಗ ಇವಾಗ ಮಾಡ್ಬೇಕು ನೋಡ್ರಿ ಜಲ್ದಿ. ಬರ್ರಿ ಇವತ್ತಿನ ಅಡುಗೆ ಏನೇನಂತೇಳಿ ನೋಡೋಣಂತ. ನೋಡ್ರಿ ಇವಾಗ ನನ್ನ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡು ನೋಡ್ರಿ ರೈಸ್ ಮಾಡಕ್ಕೆ. ನೋಡ್ರಿ ಇಲ್ಲಿ ವಟಾಣಿನೂ ಬಾಯ್ಲ್ ಮಾಡಿ ಇಟ್ಕೊಂಡಿನಿ, ಅಂದ್ರೆ ಕುದಿಸ್ಕೊಂಡು ಇಟ್ಕೊಂಡು ನೋಡ್ರಿ, ನೆನೆಸಿ ಮಾಡಿ ಕುದಿಸ್ಕೊಂಡು ಇಟ್ಕೊಂಡಿನಿ. ಇವಾಗ ಬರ್ರಿ ವಟಾಣಿ ರೈಸ ಹೆಂಗೆ ಮಾಡೋದಂತ ತೋರಿಸ್ತೀನಿ ರೀ ನಿಮ್ಗೆ. ರೈಸ ಮಸ್ತಾಗಿ ಮಾಡ್ತೀನಿ ನೋಡ್ರಿ ಇವತ್ತಂತ್ರ, ಸ್ಪೆಷಲ್ ಸ್ಪೆಷಲಾಗಿ ಮಾಡಾಕತ್ತೀನಿ ರೀ. ನೋಡ್ರಿ ಮೊದಲಿಗೆ ನಾನು ಕಡಾಯಿ ಇಟ್ಕೊಂಡಿನಿ. ಕಡಾಯಿದಾಗ ಇವಾಗ ಎಣ್ಣೆ ಹಾಕೋತೀನಿ ನೋಡ್ರಿ. ಕಡಾಯ್ದಾಗ ನೀರೆಲ್ಲ ಇದು ಅಟ್ಟಿಸ್ಕೊಳ್ಳಿ ಅಂತೇಳಿ ನಾನು ಕಡಾಯಿ ಇಟ್ಟು ಇದು ಕಡಾಯಿ ಅಂತ ಕುಕ್ಕರ್ ಇಟ್ಕೊಂಡಿದ್ರಿ.
ಡಿಲೀಟ್ ಆಗೈತೆ, ಡಿಲೀಟ್ ಆಗೈತೆ.
ಕುಕ್ಕರ್ದಾಗ ಇವಾಗ ನಾನು ಎಣ್ಣೆ ಹಾಕೊಂಡು ನೋಡ್ರಿ ಒಂದು ಸ್ವಲ್ಪ.
ಡಿಲೀಟ್ ಮಾಡ್ತೀನಿ.
ಎಣ್ಣೆ ಎಲ್ಲ ಒಂದು ಸ್ವಲ್ಪ ಹೆರ್ತದಲ್ರಿ, ಅದಕ್ಕೆ ಎಣ್ಣೆ ಕರಗಬೇಕ್ರಿ ಒಂದು ಜರದು. ಇನ್ನು ಎಣ್ಣೆ ಒಂದು ಸ್ವಲ್ಪ ಕರಗಿಲ್ಲ, ಅದಕ್ಕೆಲ್ಲಾಗ ಕರಗಬೇಕಲ್ರಿ, ಹೆರ್ತದ್ರಿ ಎಣ್ಣೆ.
ಹ್ಞೂ.
ಸೊ ಇವಾಗ ಇದಕ್ಕೆ ನನ್ನ ಜೀರಿಗೆ ಸಾಸಿವೆ ಹಾಕೋತೀನಿ ರೀ. ಎಣ್ಣೆ ಗರಂ ಆದ ಬಳಿಕ ಜೀರಿಗೆ ಸಾಸಿವೆ ಹಾಕೊಳತ್ತೀನಿ ನೋಡ್ರಿ.
ಡಿಲೀಟ್ ಮಾಡಿದ್ದು.
ನೋಡಿರಿ, ಜೀರಿಗೆ ಸಾಸಿವೆ ಒಂದು ಸ್ವಲ್ಪ ಚಂದ ಚಟ್ಪಟ್ ಅಂತೇಳಿ ಸಿಡಿಬೇಕು ರೀ ಅವು. ನೋಡಿರಿ, ಜೀರಿಗೆ ಸಾಸಿವೆ ಅಂತೂ ಎಣ್ಣೆಗ ಚಂದ ಕುದಿಯಾಕತ್ತಾವ ರೀ. ಇವಾಗ ನಾನು ಇದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಆಲೂಗಡ್ಡೆ ಹಾಕೋತೀನಿ ನೋಡಿರಿ. ಇವು ಮೂರು ಹಾಕೊಂಡ್ಕೆರೆ ಇವಾಗ ನಾನು ಫ್ರೈ ಮಾಡ್ಕೊತೀನಿ ರೀ ಒಂದು ಸ್ವಲ್ಪ ಎಣ್ಣೆಗ. ಟಮಾಟಿ ಮೆತ್ತಗಿರ್ತದಲ್ಲ ರೀ, ಅದಕ್ಕೆಲ್ಲಾಗೆ ಇದಕ್ಕೆ ಆಮೇಲೆ ಹಾಕೋತೀನಿ ಇವೆಲ್ಲ ಫ್ರೈ ಆದ ಬಳಿಕ. ಇದಾಗ ನಿನ್ನ ಪಲ್ಯ ಮಾಡ್ಬೇಕು ರೀ, ರೊಟ್ಟಿ ಏನು ಮಾಡಲ್ಲ ರೀ ಇವತ್ತು, ಬರೀ ಪಲ್ಯ ಮಾಡಿಬಿಡ್ತೀನಿ. ಇದ್ರ ಪಲ್ಯ ಮಾಡ್ತೀನಿ ರೀ. ನಿನ್ನೆ ಇದು ಕಟ್ ಮಾಡಿ ಇಟ್ಕೊಂಡಿನಿ, ಅದೇ ಪಲ್ಯ ಮಾಡೋದಂದ್ರೆ ಆಯ್ತು ನೋಡ್ರಿ. ನೋಡ್ರಿ ಇವಾಗ ಬಟಾಟಿ ಆಮೇಲೆ ಎಲ್ಲ ತರಕಾರಿ ಎಲ್ಲ ನೀಟಾಗಿ ಎಷ್ಟು ಚಂದ ಇದಾಗ್ಯಾವ ನೋಡ್ರಿ. ಇದಕ್ಕೆ ಇವಾಗ ನಾನು ಒಂದು ಸ್ವಲ್ಪ ಕಡಿಪತ್ತ ಹಾಕೋತೀನಿ ರೀ. ನೋಡಿರಿ, ಕಡಿಪತ್ತ ಹಾಕೊಂಡು ಎಣ್ಣೆಗ ಇದು ಮಾಡ್ಕೋತೀನಿ ರೀ ಒಂದು ಸ್ವಲ್ಪ. ಎಣ್ಣೆ ಇದ್ರ ಇದು ಕಡಿಪತ್ತ ಒಣಗದಲ್ರಿ, ಅದ್ರ ಕಲೆಗೆ ನಾನು ಎಣ್ಣೆಗೆ ಹಾಕೊಂಡಿನಿ. ಆಮೇಲೆ ಇವಾಗ ಲಾಸ್ಟ್ನಾಗೆ ನಾನು ಟೊಮೆಟೊ ಹಾಕೊಳಕತ್ತೀನಿ ನೋಡ್ರಿ. ನೋಡ್ರಿ, ಇದಕ್ಕೂ ಒಂದು ಸ್ವಲ್ಪ ಇವಾಗ ಫ್ರೈ ಮಾಡ್ಕೊತೀನಿ ರೀ ಚೆಂದಾಗಿ. ನೋಡ್ರಿ, ಎಲ್ಲ ಫ್ರೈ ಆದ ಬಳಿಕ ಇದಕ್ಕೆ ನಾನು ಇವಾಗ ಅರ್ಶಿಣ ಹಾಕೊಳಕತ್ತೀನಿ ನೋಡ್ರಿ. ಅರ್ಶಿಣ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ ರೀ ಇವಾಗ. ಆಮೇಲೆ ಇದಕ್ಕೆ ನಾನು ಒಂದು ಬಿರಿಯಾನಿ ಮಸಾಲೆ ತೊಗೊಂಬಂದೀನಿ, ಅದು ಹಾಕೊಳತ್ತೀನಿ ನೋಡ್ರಿ. ಆಮೇಲೆ ಚಕ್ಕಿ ಮಸಾಲೆ ಇರ್ಲಾರ ಬಿಟ್ಟಕ ಚಕ್ಕಿ ಮಸಾಲೆ ಪುಡಿ ಅದಂತ್ರಿ, ಅದು ಕೊಟ್ಟಾರ, ಅದು ಹಾಕೊಳಕತ್ತೀನಿ ನೋಡ್ರಿ ಇವಾಗ. ಹಾಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊತೀನಿ ರೀ ಇವಾಗ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಕೊತ್ತಂಬರಿ ಹಾಕೋತೀನಿ ರೀ. ಜಸ್ಟ್ ಆಗಳ ಬಂದಿತ್ತು, ತೊಗೊಂಡಿದ್ರಿ ಕೊತ್ತಂಬರಿ, ಅದು ಹಾಕೊಳಕತ್ತೀನಿ ನೋಡ್ರಿ. ಹಾಕೊಂಡು ಇವಾಗ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಂತು ಇದಕ್ಕೆ ಇವಾಗ ನಾನು ಕುದಿಸಿಟ್ಕೊಂಡಿದ್ದು ಒಟ್ಟಾಣೆ ಹಾಕೊಳಕತ್ತೀನಿ ನೋಡ್ರಿ. ನೋಡ್ರಿ, ಒಟ್ಟಾಣೆ ಹಾಕೊಳಕತ್ತೀನಿ. ಇವಾಗ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊತೀನಿ ರೀ ನಾನು. ಇದಕ್ಕೆ ಇವಾಗ ನೀರು ಹಾಕೊಂಡ್ರಿ ಲಾಸ್ಟ್ನಾಗೆ ಒಂಚೂರು ನಿಂಬಿಕಾಯಿ ರಸ ಹಾಕೊಳತ್ತೀನಿ ನೋಡ್ರಿ. ಇವಾಗ ನೋಡ್ರಿ, ನನ್ನ ನೀರು ಹಾಕೊಳಕತ್ತೀನಿ.
ಸೊ ಒಂದು ಒಂದು ದೀಡ್ ಚರಿಗೆ ಅಷ್ಟು ನೀರು ಹಾಕೊಂಡು ನೋಡಿರಿ. ಇವಾಗ ನೀರು ಒಂದು ಸ್ವಲ್ಪ ಕುದಿಬೇಕು ರೀ, ನೀರು ಹೆಸರು ಬರಬೇಕು. ಅಟತನ ಒಂದು ಸ್ವಲ್ಪ ನಾನು ಅಕ್ಕಿ ತೊಳೆದಿಟ್ಕೋತೀನಿ ರೀ. ಇವಾಗ ನೋಡಿರಿ, ನೀರು ಒಂದು ಸ್ವಲ್ಪ ಗರಮ್ ಆದ ಬಳಿಕ ನಾನು ಅಕ್ಕಿ ತೊಳೆದಿಟ್ಕೊಂಡಿನಿ, ಅವು ಹಾಕೊಳಕತ್ತೀನಿ ನೋಡಿರಿ. ಒಂದು ಸ್ವಲ್ಪ ನೆನೆ ಇಡ್ಬೇಕು ರೀ ಅಕ್ಕಿ, ಜಲ್ದಿ ಉದುರು ಮಸ್ತ್ ಆಗ್ತದೆ ರೀ. ನೋಡಿರಿ ಇವಾಗ ರುಚಿ ತಕ್ಕಷ್ಟು ಇಷ್ಟ ಮ್ಯಾಲೆ ಉಪ್ಪು ಹಾಕೊಳತ್ತೀನಿ ನೋಡಿರಿ. ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊತೀನಿ ರೀ ಅದಕ್ಕೆ. ಇದಕ್ಕೆ ಇವಾಗ ಮ್ಯಾಲ ಕುಕ್ಕರ್ ಮುಚ್ಚಿಬಿಡ್ತೀನಿ ರೀ, ಕುಕ್ಕರ್ ಡಕ್ಕಣ. ನೋಡಿರಿ ಇವಾಗ ಕುಕ್ಕರ್ ಡಕ್ಕಣ ಮುಚ್ಚಳತ್ತೀನಿ. ಸೊ ಇದಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕು ರೀ ಕುದಿಯಾಕ. ನೋಡಿರಿ ಅನ್ನ ರೆಡಿ ಆಗ್ಯದ. ಅನ್ನ ಇವಾಗ ಹವಾ ಬಿಡತ್ತೀನಿ ನೋಡಿರಿ ನಾನು ಕುಕ್ಕರ್ದಂದು. ನೋಡಿರಿ ಇವಾಗ ಹವಾ ಬಿಟ್ಟಿನಿ. ಇದು ಇವಾಗ ಓಪನ್ ಮಾಡತ್ತೀನಿ ನೋಡಿರಿ. ನೋಡಿರಿ ಅನ್ನ ಎಷ್ಟು ಮಸ್ತಾಗಿ ಬಂದದ ಅಂಥೇಳಿ ನೋಡಿರಿ. ಇದಕ್ಕೆ ಇವಾಗ ನಾನು ಇದು ಫುಡ್ ಕಲರ್ ಹಾಕೋತೀನಿ ನೋಡಿರಿ. ನೋಡಿರಿ ಇದು ಹಾಕೊಂಡ್ಕೆರೆ ಮತ್ತು ಮ್ಯಾಲ ಒಂದು ಸ್ವಲ್ಪ ಮುಚ್ಕೋತೀನಿ ರೀ ಇದಕ್ಕೆ. ಸೊ ಸೀಟಿ ತೆಗ್ದಿನಲ್ರಿ, ಸೀಟಿ ತೆಗ್ದಿದ್ದು ನನಗೆ ಗೊತ್ತಿಲ್ಲ. ಇವಾಗ ಬರ್ರಿ ಪಲ್ಯ ಮಾಡೋಣಂತ. ಇವಾಗ ನಾನು ಅನ್ನ ಆದ ಬಳಿಕ ಇವಾಗ ನೋಡಿರಿ ಒಣಗಿ ಮಾಡಕ್ಕೆ ನಾನು ಕಡೆ ಇಟ್ಕೊಂಡಿನಿ. ನಾನು ಹೂವಿನ ಒಣಗಿ ಮಾಡತ್ತೀನಿ ರೀ. ಆ ಹೂವು ಇದು ಫ್ಲವರ್ ಅಂತಾರಲ್ರಿ, ಅದ್ರ ಒಣಗಿ ಮಾಡತ್ತೀನಿ ನೋಡಿರಿ. ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ರೀ. ಎಣ್ಣೆ ಒಂದು ಸ್ವಲ್ಪ ಗರಮ್ ಆಗ್ಬೇಕಲ್ರಿ. ಕಡಾಯಿ ಖಾಲಿ ಇಟ್ಟೀನಿ ರೀ, ಅದಕ್ಕಲ್ಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಹಾಕ್ಕೊಂಡಿಕೆರೆ ನಾನು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಕಾಯನ ಟಮಾಟಿ ಆಮೇಲೆ ಉಳ್ಳಾಗಡ್ಡಿ ಇಲ್ಲಿ ನೋಡಿರಿ ಕಟ್ ಮಾಡಿ ಇಟ್ಕೊಂಡಿನಿ, ಇವು ಹಾಕೋತೀನಿ ನೋಡಿರಿ. ಇವಾಗ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೋತೀನಿ ರೀ ಇದಕ್ಕೆ. ನೋಡಿರಿ ಇವಾಗ ಒಂದು ಸ್ವಲ್ಪ ಫ್ರೈ ಮಾಡ್ಕೋತೀನಿ ಇದಕ್ಕೆ. ಒಂದು ಸ್ವಲ್ಪ ಕೆಂಪಗಾಗಂಗೆ ಮೆತ್ತಗಂಗೆ ಫ್ರೈ ಮಾಡ್ಕೋತೀನಿ ರೀ. ಫುಲವರ್ದಾಗ ಒಂದು ಸ್ವಲ್ಪ ಅವ್ರಿಗೆ ಇದನ್ನೇ ಇರ್ಬೇಕು ರೀ. ಫುಲವರ್ ಒಣಗಿ ಅಂದ್ರೆ ಅವ್ರಿಗೆ ಭಾಳ ಅಂದ್ರೆ ಭಾಳ ಫೇವ್ರೇಟ್ ರೀ. ಅದಕ್ಕಲ್ಲಿಗೆ ಅವರು ಫುಲವರ್ ತರ್ತಾರೆ. ಅದ್ರಾಗ ನಾವೇ ಜಾಸ್ತಿ ಉಣಲ್ರಿ, ಅವ್ರ ಪಪ್ಪನೇ ಉಣ್ತಾರ, ರಾಯಣ್ಣಗಳ ಪಪ್ಪನೇ, ನಂದ್ರ ನಮ್ಮ ಯಜಮಾನ್ರಿ. ಅದಕ್ಕಲ್ಲಿಗೆ ನನ್ನ ಜಾಸ್ತಿ ಅವರಿಗೆ ಅಂತೇಳಿ ಫುಲವರ್ ಒಣಗಿ ಮಾಡ್ತೀನಿ ರೀ. ಅದು ನನಗೆ ವಾಸ ಬತ್ತಂದ್ರಿ ನನಗೆ ಉಣಂಗೆ ಆಗಲ್ರಿ. ಅದಕ್ಕಲ್ಲೇ ಅವ್ರೊಬ್ಬರೇ ಉಣ್ತಾರಂತೆ, ಅವ್ರೊಬ್ಬರಿಗೆ ಮಾಡತ್ತೀನಿ ರೀ. ಅವ್ರು ಎಷ್ಟು ತಂದ್ರೆ ಅಷ್ಟು ಅವರಿಗೆ. ಆಮೇಲೆ ಫುಲವರ್ ಒಣಗಿ ಆಮೇಲೆ ವಟಾಣಿ ರೈಸ್ ಅಂದ್ರೆ ಎಲ್ಲ ತರಕಾರಿ ಹಾಕಿ ಮಾಡ್ತೇವಲ್ರಿ, ಅದು ಅಂದ್ರೆ ಅವ್ರಿಗೆ ಭಾಳ ಇಷ್ಟ ರೀ. ಅದ್ರ ಕಲೆಗೆ ಇವತ್ತು ಅವ್ರ ಫೇವ್ರೇಟ್ ಅಡುಗೆ ಮಾಡಿ ನೋಡ್ರಿ ನಾವಂತ್ರ. ಮನ್ಯಾಗ ಅದಾರಲ್ರಿ, ಅದಕ್ಕಲ್ಲಿಗೆ ಒಂದು ದಿನನೇ ಅವ್ರ ಫೇವ್ರೇಟ್ ಮಾಡ್ಕೊಡ್ಬೇಕಂತೇಳಿ ಮಾಡಿ ನೋಡ್ರಿ ನಾನು. ನೋಡ್ರಿ ಎಲ್ಲ ಟಮಾಟಿ ಉಳ್ಳಾಗಡ್ಡಿ ಎಷ್ಟು ಕೆಂಪಾಗ್ಯಾವ ಅಂತೇಳಿ. ಇವಾಗ ನಾನು ಅರ್ಶಿಣ ಹಾಕೋತೀನಿ ರೀ ಇದಕ್ಕೆ. ಒಂದು ಸ್ವಲ್ಪ ಅರ್ಶಿಣ ಹಾಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಇವಾಗ ಖಾರ ಹಾಕೋತೀನಿ ರೀ. ನೋಡಿರಿ ಒಂದು ಚಮಚದಷ್ಟು ಖಾರ. ಖಾರ ಜಾಸ್ತಿ ಐತ್ರಿ ನಮ್ಮದು, ಅದಕ್ಕಲ್ಲಿಗೆ ಸ್ವಲ್ಪ ಖಾರ ಹಾಕೊಂಡೇನಿ ರೀ ನಾನು.
ಇದಕ್ಕೆ ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಿದ್ದು ಕೊತ್ತಂಬರಿ ಹಾಕೋತೀನಿ ನೋಡ್ರಿ. ಹಾಕೊಂಡು ಇವಾಗ ಎಲ್ಲ ಕಡೆ ಮಿಕ್ಸ್ ಮಾಡ್ಕೋತೀನಿ ರೀ. ಇವಾಗ ಉಪ್ಪಿಟ್ಟು ಹಾಕೋತೀನಿ ರೀ. ನೋಡಿರಿ, ಉಪ್ಪನ್ನು ಹಾಕೊಂಡು ಇವಾಗ ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಇವಾಗ ವಟಾಣಿ ಹಾಕೋತೀನಿ ರೀ. ಪುಲಾವರ್ಕ ವಟಾಣಿ ಹಾಕಿದ್ರೆ ಭಾಳ ಮಸ್ತ್ ಆಗ್ತದೆ ರೀ. ಅದಕ್ಕೆಲ್ಲ ನಾನು ವಟಾಣಿ ಹಾಕ್ಕೊಂಡಿನಿ. ಕುದಿಸಿಟ್ಕೊಂಡಿದ್ದಲ್ರಿ, ಆಗಲೇ ಅನ್ನಕ್ಕತ್ತೇಳಿ ಕುದಿಸಿಟ್ಕೊಂಡಿದ್ದ ಅದು ಇವಾಗ ಹಾಕೊಂಡಿ ನೋಡ್ರಿ. ಹಾಕೊಂಡ್ ಕೆರೆ ಇದಕ್ಕೆ ನಾನು ಇವಾಗ ಇದು ಹಾಕೋತೀನಿ ರೀ. ನಾನು ಪುಲಾವರ ಕಟ್ ಮಾಡಿ ತೊಳ್ಕೊಂಡು ಇಟ್ಕೊಂಡೀನಿ ರೀ. ಇವಾಗ ಹಾಕೊಂಡು ನೋಡ್ರಿ. ಇದು ಇವಾಗ ಎಲ್ಲ ಕಡೆಗೆ ಚಂದ ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊತೀನಿ ರೀ. ತಿರ್ಗಾಡ್ತೀನಿ ಎಲ್ಲ ಕಡೆಗೆ. ನೋಡ್ರಿ, ಇವಾಗ ತಿರ್ಗಾಡಕತ್ತೀನಿ ರೀ. ಸೊ ಇದನ್ನ ಒಂದು ಸ್ವಲ್ಪ ನೀರು ಹಾಕಿ ಕುದಿಸ್ಬೇಕ್ರಿ. ಅಂದ್ರೆ ನೀರು ಹಾಕಿ ಒಂದು ಫುಲ್ ನೀರು ಹಾಕ್ಯಲ್ರಿ, ಸ್ವಲ್ಪ ಅಷ್ಟೇ ಒಂದು ಉಗುರು ನಾವು ನೀವು ಉರುಗು ಉಗುರು ಸಿಂಬಡಿಸ್ತಾರಂತಾರಲ್ರಿ, ಆ ರೀತಿ ನಾವು ನೀರು ಸಿಂಬಡಿಸ್ಕೆರೆ ಇದಕ್ಕೆ ಒಂದು ಸ್ವಲ್ಪ ಕುದಿಸ್ಕೋಬೇಕ್ರಿ. ನೋಡ್ರಿ, ಇವಾಗ ಒಂದು ಸ್ವಲ್ಪ ಹಿಂಗೆ ನೀರು ತೊಗೊಂಡು ಈ ರೀತಿ ನಾನು ಕೈದಿಂದ ಹಾಕೋತೀನಿ ನೋಡ್ರಿ. ನೋಡ್ರಿ, ಹಾಕ್ಯಾರ ಇದಕ್ಕೆ ಇವಾಗ ಒಂದು ಸ್ವಲ್ಪ ತಿರುಗಾಡಿ ಮ್ಯಾಲೆ ಮುಚ್ಬೇಕ್ರಿ. ನೋಡ್ರಿ, ಇವಾಗ ನೀರು ಹಾಕೊಂಡಿನಲ್ರಿ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಈ ರೀತಿ ನಾನು ಎಲ್ಲ ಕಡೆ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ. ತಳಗ ಏನೋ ಒಂದು ಸ್ವಲ್ಪ ಸ್ವಲ್ಪ ಇದು ಐತ್ರಿ, ಅದಕ್ಕೆಲಾಗ ಎಲ್ಲ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡ್ರಿ ನಾನು. ನೋಡ್ರಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡು ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ಸಣ್ಣ ಉರಿಯಾಗ ಕುದಿಸ್ಕೋತೀನಿ ರೀ. ಮ್ಯಾಲೆ ಮುಚ್ಕೊಂಡ್ಕೆರೆ ನೋಡ್ರಿ, ಮ್ಯಾಲೆ ಮುಚ್ಕೊಂಡ ಸಣ್ಣ ಗ್ಯಾಸ್ ಇಟ್ಕೆರೆ ಇವಾಗ ಕುದಿಸ್ಕೋತೀನಿ ರೀ ಅದಕ್ಕೆ ಚಂದಾಗಿ. ನೋಡ್ರಿ, ಇವಾಗ ಪಲ್ಯ ಅಂತ ರೆಡಿ ಐತೆ ನೋಡ್ರಿ. ನೋಡ್ರಿ, ಇನ್ನ ಅದ್ರ ಭೀ ಕುದಿಯಾಗತ್ತದ. ಇದಕ್ಕೆ ಇವಾಗ ಪಲ್ಯ ಅಂತ ರೆಡಿ ಐತ್ರಿ. ಇವಾಗ ಏನಿದ್ರು ಮ್ಯಾಲಿನ ಕೆಲಸ ಮಾಡ್ಬೇಕ್ರಿ ಇನ್ನು. ಅವರು ಅವ್ರ ಪಪ್ಪ ನೀರು ತರಾಕತ್ತಾರ್ರಿ ನಮ್ಮ ಯಜಮಾನ್ರು. ನೋಡ್ರಿ, ಎಷ್ಟು ಮಸ್ತಾಗಿ ಬಂದದ ಅಂತೇಳಿ ಪಲ್ಯ ಅಂತರು ಸೂಪರಾಗಿ ಬಂದೈತ್ರಿ. ಇವಾಗಂತೂ ಅನ್ನ ರೆಡಿ ಆಯಿತು, ಆಮೇಲೆ ಪಲ್ಯನೂ ಆಯಿತು, ಎಲ್ಲನೂ ಆಯ್ತು ರೀ. ಇವಾಗ ಬರ್ರಿ, ನಾನು ಬಟ್ಟೆ ಬಾಂಡೆ ಎಲ್ಲ ಮಾಡ್ಕೋಬೇಕಿನ್ನ. ಅವರೆಲ್ಲ ಏನು ಮಾಡತ್ತಾರ ತೋರಿಸ್ತೀನಿ ರೀ ನಿಮಗೆ. ಇವಾಗ ಗ್ಯಾಸ್ ಬಂದ್ ಮಾಡ್ಕೋತೀನಿ ರೀ ನಾನು. ನೋಡ್ರಿ ಫ್ರೆಂಡ್ಸ, ಇವಾಗಂತೂ ಅಡುಗೆ ಆಯ್ತು ನೋಡ್ರಿ. ಅನ್ನ ಆಮೇಲೆ ಪಲ್ಯನೂ ಆಯ್ತು ರೀ. ಬರ್ರಿ, ನಮ್ಮ ರಚ್ಚು ಅದಕ್ಕೆ ಏನು ಮಾಡ್ತಾರೆ ತೋರಿಸ್ತೀನಿ. ನಮ್ಮ ರಾಯಣ್ಣು ಸ್ಕೂಲ್ಗೆ ಹೋಗ್ಯಾನ್ರಿ ಇವಾಗ. ನೋಡ್ರಿ ಇಲ್ಲಿ ನಮ್ಮ ರಚ್ಚು ಹಣಿಗೆ ಹಚ್ಕೋತಂಬನ ಹೋಗಿ ಹಣಿಗೆ ಹಚ್ಕೋ ತರಕ್ಕೆ ಹೋಗ್ಯಾಳ್ರಿ ಆಕಿ. ಅದು ಗಂಧ ತರಕ್ಕೆ ಹೋಗ್ಯಾಳ್ರಿ. ಬರಚ್ಚು. ಇವಾಗ ರಚ್ಚುಗಳ ಪಪ್ಪನೂ ನೀರು ತುಂಬಾತ್ತಾರ್ರಿ ಅವರು. ಇವಾಗ ನೋಡ್ರಿ, ನೀರು ತುಂಬಿ ಹೋಗ್ಯಾರ್ರಿ ಅವ್ರು ಹೊರಗೆ. ನೀರು ತುಂಬ್ಯಾರ ಆಲ್ರೆಡಿ. ನೀರು ತುಂಬಿ ಹೊರಗೆ ಹೋಗ್ಯಾರ್ರಿ. ಫುಲ್ ಇದು ನೋಡ್ರಿ ಇಲ್ಲಿ ಫುಲ್ ಬ್ಯಾರಲೆಲ್ಲ ತುಂಬಿ ಹೋಗ್ಯಾರ ನೋಡ್ರಿ ಅವರು. ಆಮೇಲೆ ತಳಗನು ಕೊಡಗೊಳತ್ತೆಲ್ಲ ತುಂಬಿ ಹೋಗ್ಯಾರ್ರಿ. ಅಲ್ಲಿ ನೋಡ್ರಿ, ಕೊಡಗಳು ಆಮೇಲೆ ಬ್ಯಾರಲ್ಲ ಎಲ್ಲ ತುಂಬ್ಯಾರ್ರಿ. ನಾನು ಇನ್ನೂ ಬಟ್ಟೆ ಒಗಿಬೇಕ್ರಿ. ಇವಾಗ ಬಟ್ಟೆ ಒಗಿಲಿಕ್ಕೆ ನೀರಿಲ್ಲ ಅಂತೇಳಿ ಅವರು ನೀರು ತುಂಬಿ ಹೋಗ್ಯಾರ. ನಮ್ಮ ಶಾದ ಆಡ್ಲತ್ತಾಳ ನೋಡ್ರಿ ಇಲ್ಲಿ. ಆಮೇಲೆ ಅಲ್ಲಿ ನೋಡ್ರಿ, ಬಕೆಟ್ದಾಗ ಬಟ್ಟೆ ಹಾಕಿಟ್ಟಿನಿ. ಇವಾಗ ಬಟ್ಟೆ ಒಗಿಬೇಕ್ರಿ ನಾನು. ನಾ ಕೆಲಸ ಐತ್ರಿ ಭಾಳ. ಬರ್ರಿ, ಇವಾಗ ನಾನು ಬಟ್ಟೆ ಒಗಿತೀನಿ. ಎಲ್ಲ ಅಡುಗೆ ಅಂತ ಆಗೈತ್ರಿ. ನಮ್ಮ ರಚ್ಚು ಇನ್ನೂ ಜಳಕ ಮಾಡಿಲ್ರಿ, ಆಕಿಗೆ ಇಟ್ಟು ಜಳಕ ಮಾಡಿಸ್ತೀನಿ ರೀ ಇವಾಗ. ನೋಡ್ರಿ, ಹಾಯ್ ಮಾಡತ್ತಾಳ ನೋಡ್ರಿ. ಹಾಯ್ ಮಾಡು, ಹಾಯ್ ಮಾಡತ್ತಾಳ್ರಿ ಆಕಿನೂ. ಈಗ ಮೂಡ್ ಬಂದದ್ರಿ ಆಕಿ ಹಾಯ್ ಮಾಡೋದು. ಆಕಿಗೆ ಇಟ್ಟು ಮೈ ತೊಳಸಿ ಇವಾಗ ನಾನು ಬಟ್ಟೆ ಒಗ್ಕೋತೀನಿ ರೀ. ಬಟ್ಟೆ ಬಾಂಡೆ ಮಾಡ್ಕೋತೀನಿ.